ಅಯ್ಯೋ ನನ್ನ ಮಗನೇ, ಆರಾಮಾಗಿದೀಯಾ? ಹೌದಮ್ಮ, ನಾನು ಚೆನ್ನಾಗಿದ್ದೀನಿ.
ಸರಿ, ಈಗೆಲ್ಲ ಸರಿಯಾಗುತ್ತೆ.
ಹಾ, ಸಂತೋಷ. Like and subscribe my channel. Click the like button and subscribe. Don't forget to turn on notifications.
Shashi, Shashi ಹೇಗಿದೆಯಾ ಶಶಿ? ಅಯ್ಯೋ ಭಾವ, ನೀವು ಹೇಗಿದ್ದೀರಾ? ಶಶಿ ಅಕ್ಕ ಚೆನ್ನಾಗಿದ್ದಾಳೆ. ನೀವು ನೋಡುತ್ತನ ಅವಳಿಗೆ ಸಮಾಧಾನನೇ ಇರಲಿಲ್ಲ. ನೋಡಿ ಇವಾಗ ಎಷ್ಟು ಖುಷಿಯಾಗಿದ್ದಾಳೆ ನಮ್ಮ ಶಶಿ ಅಕ್ಕ. ಎಲ್ಲ ನಿಮ್ಮ ಹಾಗೇನೆ. ನನ್ನ ಹಾಗೇನಾ ನಿಕ್ಕಿ? ಹೌದು ಕೇಶವ ಭಾವ, ಹೇಗೆ ನೀವು ಅವಳು ನೋಡಿದ್ರೆ ಸಮಾಧಾನವಾಗಿರ್ತೀನೋ ಹಾಗೇನೆ ಅವಳು ಕೂಡ ನಿಮ್ಮ ನೋಡಿದ್ರೆ ಸಮಾಧಾನವಾಗೇ ಇರ್ತಾಳೆ. ಇಬ್ಬರು ಮೇಡ್ ಫಾರ್ ಈಚ್ ಅದರ್ ನೀವು. ಕೇಶವ್, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? <laughs> ನಿನ್ನ ದವಾಖಾನೆ ಸೇರಿಸಿದ ಅನ್ಸುತ್ತು ನನಗೆ ಜೀವದಲ್ಲಿ ಜೀವ ಇರಲಿಲ್ಲ ಗೊತ್ತಾ ಕೇಶವ್? ಇವಾಗ ಹೇಗಿದೆಯಾ ಕೇಶವ್? ಡಾಕ್ಟರ್ ಕರೀಲ್ಲ ನಾನು? ಅಯ್ಯೋ ಬೇಡ ಶಶಿ, ಆರಾಮಾಗಿದ್ದೀನಿ. ಹೌದು, ನಮ್ಮವ್ವ ನಮ್ಮಪ್ಪ ಎಲ್ಲಿ? ಅಯ್ಯೋ ಮಗನೇ, ಎಚ್ಚರ ಆಯ್ತಾ? ನನ್ನ ಕೇಳ್ತಾ ಇದೆಯಾ? ರೀ ರೀ ನೋಡ್ರಿ ಅಲ್ಲಿ ನನ್ನ ಮಗಗೆ ಎಚ್ಚರ ಆಯ್ತು. <laughs> ನೋಡ್ತಾ ಇದೀನಲ್ಲೇ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತನ? ಸ್ವಲ್ಪ ಸಮಾಧಾನವಾಗಿರಿ ಡ್ಯಾಮಿ, ಸಮಾಧಾನವಾಗಿರು. ಅಯ್ಯೋ ಯಕ್ಕ, ನಿನ್ ಮಗ ಹುಷಾರಾಗೈತಲ್ಲ ಯಕ್ಕ, ದ್ಯಾಮಕ್ಕ, ಮತ್ತ್ಯಾಕ ಮೋದಿ ಇನ್ನ ಬಂದಿಲ್ಲ ನಿಂತಾಲ? ಕಳಿಸ್ಬಾರ್ದ ಆಕಿನ? ರೀ ಏನ್ರಿ ಇದು? ನೋಡ್ರಿ, ಈ ಬ್ರಹ್ಮ ರಾಕ್ಷಸಿ ಇಲ್ಲೇ ಬಂದ್ ನಿಂತೈತಿ, ಹಾಕ್ರಿ ಹೊರಗಕಿನ್ನ. ನನ್ನ ಮಗನ ಪ್ರಾಣ ತಗೊಳಕಂತ ಬಂದಿರಂತ ದೊಡ್ಡ ಬ್ರಹ್ಮ ರಾಕ್ಷಸಿ ಈಕಿ. ಇಂಥ ರಾಕ್ಷಸಿನ ಇಲ್ಲೇ ನಿಲ್ಲಿಸ್ಕೊಂತಿದ್ದೀರಾ, ಹೊರಗೆ ಹಾಕಿ ಅವಳನ್ನ. ಅಯ್ಯೋ ಅತ್ತೆ, ನನಗೆ ನೀವು ರಾಕ್ಷಸಿ ಅಂತ ಇದ್ದೀರಾ ಅತ್ತೆ? ಯಾರೇ ಯಾರೇ ನಿನ್ನತ್ತೆ? ಇನ್ನೊಂದ್ಸತಿ ನಿನ್ನ ಬಾಯಿಂದ ಏನಾದರೂ ಅತ್ತೆ ಅಂತಂದ್ರೆ ಕತ್ತೆ ಥರ ಒದಿಬೇಕಾಗತ್ತೆ ನಿನ್ನ. ಲೇ ದ್ಯಾಮಿ, ಊರ್ ಹುಚ್ಚುಮುಳಿ, ಏನಾಗಿದೆ ನಿನಗೆ? ಯಾಕೆ ಆ ಹುಡುಗಿಗೆ ಬೈತಿದ್ಯಾ? ಆ ಹುಡುಗಿಯಿಂದ ನಿನ್ನ ಮಗಂದು ಪ್ರಾಣ ಉಳಿದಿರೋದು, ಎದಕ್ಕೆ ಬೈತಿದ್ಯಾ ಅವಳಿಗೆ? ಬಾಯಿ ಮಿಂಚ್ಕೊಂಡು ನಿಂತ್ಕೊಳ್ಳೆ ದ್ಯಾಮಿ, ಇಲ್ಲಾಂದ್ರೆ ಮನೆಗೆ ಹೋಗು, ನನ್ನ ಮಗನ್ ಕರ್ಕೊಂಡ್ ಬರ್ತೇನೆ ನಾನು. ಏನಂದ್ರಿ? ಇವಳಿಂದ ನಿಮ್ಮ ಮಗಂದು ಪ್ರಾಣ ಉಳ್ದೈತಿ? ನಿನ್ನ ತಲೆಯಾಗೇನು ಲದ್ದಿ ಇದೆಯಾ? ಏನಾದರೂ ಬುದ್ಧಿ ಐತನ? ಭಗವಂತ ಕೊಟ್ಟ ನನಗಿಲ್ಲ ಬುದ್ಧಿನ ನಿಮಗೆ? ಹಾ, ಇವಳಿಂದ ರೀ ನಮ್ಮ ಮಗದ ಪ್ರಾಣಕ್ಕೆ ಕೂತ್ ಬಂದಿರೋದು. ಇವಳನ್ನ ಕರ್ಕೊಂಡು ಅವ್ನು ಹೊರಗೆ ಹೋಗಿದ್ನಂದ್ರೆ ಸುಮ್ಮನೆ ಮುಚ್ಕೊಂಡು ಬರ್ಬೇಕಾಗಿತ್ತು. ನಾಲ್ಕು ಮಂದಿ ಕೊಟ್ಟು ಹೊಡಸ್ತಕ್ಕೆ ಇವಳು ಅನ್ಸುತ್ತೆ ರೀ ನನಗೆ. ಸರಿಯಾಗಿ ಹೇಳಿದಿ ನೋಡು ದ್ಯಾಮಕ್ಕ ನೀನು, ನಿನ್ನ ಮಾತು ಅಪ್ಪಟ ಅಪ್ಪಟ ಚಿನ್ನ ಚಿನ್ನ ದ್ಯಾಮಕ್ಕ. ರೀ ಪ್ರೇಮಕರ, ಬಾಯಿ ಮುಚ್ಕೊಂಡು ನಿಂತ್ಕೋರಿ. ಲೇ ಜ್ಯಾಮಿ, ಹೋಗು ನಿಮ್ಮ ಮನೆಗೆ, ನಾ ಕರ್ಕೊಂಡ್ ಬರ್ತೇನೆ. ಯವ್ವ ಯವ್ವ, ಹಂಗೆ ಅನ್ಬೇಡ್ಬೇ ನನ್ನ ಶಶಿಗೆ, ನನ್ನ ಪ್ರಾಣ ಬೇಕಿ ಶಶಿಗೆ, ಆಕೆಗೆಲ್ಲ ಹಂಗೆ ಅನ್ಬೇಡ್ಬೇ ಯವ್ವ. ಏನೋ ಒಂದು ಗಲಾಟೆ ಒಳಗೆ ಪೆಟ್ಟು ಬಿತ್ತು ಅಷ್ಟೇ, ಆಕಿಂದ ಏನೈತಿ ಬೇವ ತಪ್ಪು, ಹಾಗೆಲ್ಲ ಮಾತಾಡ್ಬೇಡ್ಬೇ, ಆಕಿ ಮನಸ್ಸಿಗೆ ತುಂಬ ನೋವಾಗುತ್ತೆ ಬೇವ. ನೋಡು ನೋಡು ತಿಳ್ಕೊ, ಅವರಿಬ್ಬರು ಪ್ರೀತಿ ಎಷ್ಟು ಅಪ್ಪಟ ಚಿನ್ನ ಅಂತಂದು. ಲೇ ಮಗನ, ಆಕಿಗೇನಾರ ಅಂದ್ರೆ ಮನಸ್ಸು ನೋವಾಗುತ್ತನ? ಯಾಕ ನನಗೆ ಮನಸ್ಸು ನೋವಾಗಂಗಿಲ್ಲನ? ನಿನಗೇನಾರ ಆದ್ರ ಹೆಂಗೆ ಮಾತಾಡ್ತಿ? ಏನು ನಮ್ಮ ತಲೆಗಿಲಿ ಕೆಟ್ಟ ಬಿಡ್ತಾನ ಮತ್ತೆ ನಿನಗೆ ಹೊಡೆದಿದ್ಕ? ಲೇ ನಡಿಪ ನಡಿ, ಇದು ಯಾಕ ಬ್ಯಾಡಾಗೈತಿ ನಡಿ. ಏಯ್ ರಾಕ್ಷಸಿ, ಬ್ರಹ್ಮ ರಾಕ್ಷಸಿ, ಹೋಗಿ ಹೊರಗೆ ಹೋಗು ನೀನು.
ಏ ಅತ್ತಿ, ನಮ್ಮ ಅಕ್ಕ ಏನಾದ್ರು ಬ್ರಹ್ಮ ರಾಕ್ಷಸಿ ಆ ರಾಕ್ಷಸಿ ಅಂದ್ರ ನಾ ಸುಮ್ಮನೆ ಇರಂಗಿಲ್ಲ ನೋಡು. ಆ ಬಿಳಿ ಕೂದ್ಲನ್ನ ಕಿತ್ಬಿಟ್ಟು ಪೇಂಟ್ ಹಚ್ಚಿ ಬಿಡ್ತೇನೆ ನೀನ್ ಕೂದ್ಲಕ್ಕ.
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯಕ್ಕ ನೋಡಲ್ಲೇ ದ್ಯಾಮಕ್ಕ, ನಿನ್ ಕೂದಕ್ಕ ಕಣ್ ಹಾಕ್ಯಾಳ ನೋಡ ಯಾಕ ಅಕ್ಕ ಚಿಣಿಮಿಣಿ. ಯಾಕ್ಲೆ ಯಾಕ್ಲೆ ಚಿಣಿಮಿಣಿ, ಆ ಚಿಮಟಿಗೆ ಅಂತ ಮೂಗ್ನ ಕೊರ್ದು ಬಿಡ್ತೇನಿ, ಹುಷಾರು ಹೋಗೆ ಇಲ್ಲಿ ಅಂತ ನಿಮ್ಮ ಅಕ್ಕನ್ ಕರ್ಕೊಂಡು. ಲೇ ದ್ಯಾಮಿ, ಮುಚ್ಚಿಕೊಂಡು ನಿಲ್ಬಾರ್ದೇನೆ ಬಾಯ್ನ, ಯಾಕೆ ಹಿಂಗಾಡ್ತಿದ್ಯಾ? ಯವ್ವ ಯವ್ವ ಸುಮ್ಮನಿರು ಬೇ, ಯಾಕ್ ಬೇ ಯಾಕ್ ಬೇ ತಲೆಗಿಲ್ ಕೆಟ್ಟೈತ ನಿನಗೆ? ಹ್ಞೂನಪ್ಪ ಮಗನ, ಎಲ್ಲ ನಿನ್ನಿಂದನ ತಲೆ ಕೆಟ್ಟೈತ್ ನಂದು. ಏನ್ ಮಾಡ್ಲಿ ನನ್ನ ಕರ್ಮ. ಈಗ ಬಾಯಿ ಮುಚ್ಕೊಂಡು ಅಕ್ಕಿನ ಹೊರಗೆ ಹೋಗಂತ ಕಳಿಸು, ಇಲ್ಲ ಅಂತಂದ್ರ ನಿಮ್ಮವ್ವ ನಿಮ್ಮವ್ವ ಆಗಿರಂಗಿಲ್ಲ ನೋಡು, ಭದ್ರಕಾಳಿ ಆಗ್ಬಿಡ್ತಾಳ, ಹುಷಾರು. ಈಗೇನತ್ತಿ ನೀ ಏನು ಮನುಷ್ಯಳಾಗದಿಯೇನ? ಭದ್ರಕಾಳಿನ ಆಗಿಬಿಟ್ಟಿ ಬಿಡು. ಲೇ ಚಿಮಿಟ್ ಮುಗಿನ ಚಿಣಿಮಿಣಿ, ಬಾಯಿ ಮುಚ್ಕೊಂಡು ನಿಲ್ತೀಯೋ ಏನು ಒನ್ನಾಗ ಗುದ್ಬಿಟ್ಟು ಹೊರಗೆ ಕಳಿಸ್ಲು? ಅಯ್ಯಕ್ಕ ದ್ಯಾಮಕ್ಕ, ಎಂತ ನೋಡು, ಅತ್ತಿ ಅತ್ತಿ ಅಂತ ನಿನ್ ಬಾಲ ಬಡಿಯಕತ್ತ ನೋಡು, ಹೆಂಗೈತ್ ನೋಡುದು ಚಿಮ್ಮಟ್ ಮೂತಿನ ಚಿಮಣಿ ಮಣಿ. ಹೆಂಗದ ಒನ್ನಾಗ ಬೀಬಾರ್ದನೆ ಅಕ್ಕ, ನೀನು ಮುಚ್ಕೊಂಡು ಸುಮ್ಮನೆ ನಿಂತಿಯಲ್ಲ ಬಾಯನ. ಅಕ್ಕ ಶಶಿ ಅಕ್ಕ ನಡಿ, ಇಲ್ಲಿಂದ ಹೋಗೋಣ ನಡಿ. ಇವ್ರ ಕಡೆ ಚೀಟು ಚೀಟು ಅನ್ಸ್ಕೊಳಕ್ಕಿಂತ ಹೋಗೋಣ ನಡಿ ಹೊರಗಡೆ. ಕೇಶವ್ ಕೇಶವ್ ಹುಷಾರಾಗಿ ಬೇಗನೆ ಮನೆಗೆ ಬಂದ್ಬಿಡಿ. ಹ್ಞೂ ಬರಲ್ಲ ನಾನು. ಹ್ಞೂ ಶಶಿ, ನನ್ನ ಬಿಟ್ಟು ಹೋಗ್ಬೇಡ ಕಣೆ, ಇಲ್ಲೇ ಇರು. ಅದು ಕೇಶವ್ ಕೇಶವ್ ಸುಮ್ಮನೆ ಇರ್ತೀಯೋ ಏನು ನಾಲ್ಕು ಬಂದು ಲಗಾಯಿಸ್ಲು? ಏಯ್ ರಾಕ್ಷಸಿ, ಬಾ ಹೋಗ ಹೊರಗಡೆ ಬಾ. ಕೇಶವ್ ಬರ್ತೇನೆ ನಾನು. ಕೇಶವ್ ಬಾವ ಬೇಗನೆ ಆರಾಮಾಗಿ ಮನೆಗೆ ಬನ್ನಿ, ನಾವಿನ್ ಹೋಗೋಣವಾ? ಬಾಯ್ ಕೇಶವ್ ಬಾವ. ಅಕ್ಕ ನಡಿಯೇ. ಬರ್ಲಾ ಕೇಶವ್, ಬಾಯ್. ಎಂತ ಎಂತ ಹೊಲಸು ಬುದ್ಧಿ ಕಣೆ ನಿಂದು ದ್ಯಾಮಿ, ಈ ಬುದ್ಧಿ ನಿನ್ಗೆ ಸರಿ ಹೊಂದಲ್ಲ ಕಣೆ. ಥು ನಿನ್ ಜನ್ಮಕ್ಕ.